ಕಾಶಿ ಯಾತ್ರೆಗೆ, ತೀರ್ಥಯಾತ್ರೆಗೆ ಅಂತ ಬಂದಿರ್ತಾರೆ. ತೀರ್ಥಯಾತ್ರೆಗೆ ಬಂದಾಗ ಏನಾಗುತ್ತೆ, ಅವ್ರ ಅಪ್ಪ ಅಮ್ಮಂಗೆ ಬಾಯಾರಿಕೆ ಆಗುತ್ತೆ, ನೀರು ಬೇಕು ಅಂತ ಕೇಳ್ತಾರೆ. ನೀರು ಬೇಕು ಅಂತ ಕೇಳಿದಾಗ ಏನಾಗುತ್ತೆ, ಅವ್ರು ನೀರು ಹುಡ್ಕೊಂಡ್ ಬರ್ತಾರೆ. ನೀರು ಹುಡ್ಕೊಂಡ್ ಬಂದಾಗ ಕೆಳಗೆ ನಿಮಗೆ ಗಂಗೆ ಇದೆಯಲ್ವಾ ಅಲ್ಲಿ, ನೀವು ಅದಕ್ಕೆ ಹೋದ ತಕ್ಷಣ ಕಾಲ್ ತೊಳ್ಕೊಂಡ್ ಬರ್ತೀರಲ್ಲ, ಆ ಗಂಗೆಲಿ ನೀರು ತುಂಬ್ತಾ ಇರ್ತಾರೆ. ನೀರು ತುಂಬಬೇಕಾದ್ರೆ ಗುಳುಗುಳು ಅಂತ ಸೌಂಡ್ ಬರುತ್ತಲ್ಲ, ಅವಾಗ ದಶರಥ ಮಹಾರಾಜು ಯಾವುದೋ ಪ್ರಾಣಿ ನೀರು ಕುಡಿಬೇಕು ಬಂದಿದೆ ಅಂತ ಹೇಳ್ಬಿಟ್ಟು ಶಬ್ದವೇದಿ ಬಾಣನ ಪ್ರಯೋಗ ಮಾಡ್ತಾರೆ. ಇದೆಲ್ಲ ವಿಷಯ ಗೊತ್ತಲ್ಲ ನಿಮ್ಗೆ? ಪ್ರಯೋಗ ಮಾಡ್ತಾರೆ. ಅವ್ರ ಅಪ್ಪ ಅಮ್ಮ ಅಂತ ತಿಳಿಸಿದಾಗ ದಶರಥ ಮಹಾರಾಜು ಗೊತ್ತಾಗುತ್ತೆ, ನಾನು ಕೊಂದಿದ್ದು ಯಾವುದೋ ಪ್ರಾಣಿನಲ್ಲ ಮಾನವನ ಅಂತ. ಅವಾಗ ಏನ್ ಮಾಡ್ತಾರೆ, ಯಾರಪ್ಪ ನೀನು ಅಂತ ಕೇಳಿದಾಗ ಶ್ರವಣಕುಮಾರ್ ಹಿಂಗೆ ಆಯ್ತು ಅಂತ ಹೇಳ್ಬಿಟ್ಟು ಪ್ರಾಣ ಬಿಟ್ಬಿಡ್ತಾರೆ, ನನ್ನ ತಂದೆ ತಾಯಿ ನೀರು ತಗೊಂಡೋಗಿ ಕೊಡಿ ಅಂತ. ಅವಾಗ ದಶರಥ ಮಹಾರಾಜು ನೀರನ್ನ ತಗೊಂಡೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮಂಗೆ ಕೊಡ್ತಾರೆ. ಕೊಟ್ಟಾಗ ಏನಾಗುತ್ತೆ, ಅವ್ರ ಅಪ್ಪ ಅಮ್ಮಂಗೆ ಗೊತ್ತಾಗುತ್ತೆ ನನ್ನ ಮಗ ಅಲ್ಲ, ಹೆಂಗೆ ಅಂತ ಹೇಳಿದ್ರೆ ಮಹಾರಾಜ ಅಲ್ವಾ. ಅವಾಗ ಬಂದ್ಬಿಟ್ಟು ಋಷಿಮುನಿ ಅವೆಲ್ಲ ಉಪಯೋಗ ಈ ಥರ ಹಾಕೊಂಡಿರ್ತಾರೆ, ಇವ್ರು ವಜ್ರ ಒಡವೆಗಳು ಹಾಕೊಂಡಿರ್ತಾರೆ. ಅವಾಗ ಹಿಂಗಾಯ್ತು ಯಾರು ನೀವು ಅಂತ ಹೇಳಿದಾಗ ಹಿಂಗೆ ಹೇಳ್ತಾರೆ, ಅವರು ಹಿಂಗಾಯ್ತು ಅಂತ ಹೇಳ್ತಾರೆ. ಅದಾದ ತಕ್ಷಣ ಶಾಪ ಕೊಟ್ಬಿಡ್ತಾರೆ, ಏನಂತ ಪಿತೃಪಕ್ಷ ಅಂದ್ರೆ ನಾವ್ ಯಾವ ಥರ ವಯಸ್ಸಾದ ಕಾಲಕ್ಕೆ ನನ್ನ ಮಗನ ಕರ್ಕೊಂಡು ನಳ್ತಾ ಇದ್ದೀವೋ ಅಥವಾ ನೀವು ನರಳಬೇಕು ಅಂತ ಶಾಪ ಕೊಟ್ಬಿಡ್ತಾರೆ ಶ್ರವಣಕುಮಾರ ಅಪ್ಪ ಅಮ್ಮ ಯಾಕೆ ದಶರಥ ಮಹಾರಾಜರಿಗೆ ಕೊಟ್ಬಿಟ್ಟು ಪ್ರಾಣ ಬಿಟ್ಬಿಡ್ತಾರೆ. ಅವಾಗ ಏನ್ ಮಾಡ್ತಾರೆ ದಶರಥ ಮಹಾರಾಜರು ಶ್ರವಣಕುಮಾರ ಅಪ್ಪ ಅಮ್ಮ ಮತ್ತೆ ಶ್ರವಣಕುಮಾರನ್ನ ಮೂರ್ ಜನ ಕರ್ಕೊಂಡ್ಬಂದು ಕೆಳಗೆ ನಿಮಗೆ ಬಂದ ತಕ್ಷಣ ಎಂಟ್ರೆನ್ಸ್ ಅಲ್ಲಿ ಒಂದು ಲಿಂಗ ಹಾಕಿದೀವಿ, ಅಲ್ಲಿ ಸಮಾಧಿ ಮಾಡ್ತಾರೆ. ಅಲ್ಲಿ ಸಮಾಧಿ ಮಾಡ್ಬಿಟ್ಟು ಹಿಂದೆ ನಿಮ್ಗೆ ಲಿಂಗ ಕಾಣ್ತಿದೆಯಲ್ವಾ, ಆ ಲಿಂಗನ ಅವ್ರು ಸ್ಥಾಪನೆ ಮಾಡ್ತಾರೆ ಶಾಪ ವಿಮೋಚನೆಗೋಸ್ಕರ. ಅರ್ಥ ಆಯ್ತಾ? ಯಾವ ಶಾಪ ವಿಮೋಚನೆ ಅಂದ್ರೆ ಪಿತೃಮೋಚನೆ. ಆ ಶಾಪ ವಿಮೋಚನೆಗೋಸ್ಕರ ಆ ಲಿಂಗನ ಸ್ಥಾಪನೆ ಮಾಡ್ತಾರೆ, ಸರಿನಾ? ಆಮೇಲೆ ರಾಮ ಕೂಡ ಪೂಜೆ ಮಾಡಿರ್ತಾರೆ ಅಂತ ಹೇಳ್ತಾರೆ. ಹಂಗಾಗಿ ದಶರಥ ರಾಮ ಸ್ಥಾಪನೆ ಮಾಡಿದ್ರು, ರಾಮ ಪೂಜೆ ಮಾಡಿದ್ರು, ಇವತ್ತು ಈಶ್ವರ, ಅದಕ್ಕೆ ದಶರಥರಾಮೇಶ್ವರ ಅಂತ ಬರುತ್ತೆ. ಮುಂದೆ ಬಂದು ಉದ್ಭವ ಲಿಂಗ ಬೆಳೀತಾ ಇದೆ ಇವಾಗ್ಲೂ ಕೂಡ, ಸರಿನಾ? ಅದು ಹಿಂದೆ ಒಂದು ಸುರಂಗ ಮಾರ್ಗ, ಇದು ಇಲ್ಲಿಂದ ಕೂಡ ಉಳಿಯಾದ ಪೌರ್ಮಠ ಅಂತಿದೆ, ಅಲ್ಲಿಗೆ ಹೋಗುತ್ತೆ.